ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು. ಕರ್ನಾಟಕ ರಾಜ್ಯ ರೈತ ಸಂಘ, ಹಾವೇರಿ ಜಿಲ್ಲಾ ಹಸಿರು ಸೇನಾ, ಇವ ಎಲ್ಲ ಸಂಘಟನೆಗಾರರಿಗೆ, ಹೋರಾಟಗಾರರಿಗೂ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಹಾವೇರಿ ಜಿಲ್ಲೆ ಕರ್ನಾಟಕ ರಾಜ್ಯ ರೈತ ಸಂಘದ ಉಪ ಅಧ್ಯಕ್ಷರಾದಂಥ ಶಾರದಾ ಪಿ ಹಿರೇಮಠ, ಸಾಕಿನ್ ಮಣ್ಣೂರು ಇವರು ತಿಳಿಸುವುದೇನೆಂದರೆ, ಮಣ್ಣಿನ ಗಣಪತಿಯನ್ನು ಎಲ್ಲರೂ ನಾಡ ಜನತೆಯು ಇಡಲೇಬೇಕು. ಯಾಕಂದ್ರೆ ನಾವು ಯಾಕೆ ಈ ವಿಷಯ ಹೇಳಾಕತ್ತವಪ್ಪ ಅಂತಂದ್ರೆ, ಪ್ರತಿಯೊಬ್ಬರು ಯಾವುದೇ ಒಂದು ರೀತಿಯಲ್ಲಿ ಗಣಪತಿಯನ್ನು ತಂದು ಇಡ್ತಾರೆ. ಕೆರೆ, ಬಾವಿ, ಹೊಳೆ ಇವೆಲ್ಲ ನೀರುಗಳು ಕೆಟ್ಟು ಹೋದಾಗ ಇವತ್ತು ಹಳ್ಳಿ ಒಳಗೆ ದನಕರುಗಳು ಕುಡಿತಾ ಇರ್ತಾವೆ. ದನಕರುಗಳಿಗೆ ಏನಾದರೂ ಜೀವಕ್ಕೆ ಅಪಾಯ ಆತಪ್ಪ ಅಂತಂದ್ರೆ ಅವ್ರು ಎಲ್ಲರೂ ರೈತರಿಗೆ ಏನಾಕತಿ ಅಂದ್ರೆ ಭಾಳ ನೋವು ಆಕತಿ. ಅದಕ್ಕೋಸ್ಕರ ಎಲ್ಲರೂ ಮಣ್ಣಿನ ಗಣಪತಿಯನ್ನು ತಂದು ನೀವು ಇಡಬೇಕು ಅಂತಂದು ನಾವು ಕಳಿಕಳಿಯಿಂದ ನಿಮ್ಮನ್ನು ಬೇಡಿಕೊಳ್ಳುತ್ತೇವೆ. ಗೌರಿ ಗಣೇಶದ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಹಳ್ಳಿ ಒಳಗೆ ಡಿಜೆ ಸೌಂಡ್ ಸಿಸ್ಟಮು ಭಾಳಷ್ಟು ಹಚ್ಚುತ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ಡಿಜೆ ಯಾರೂ ಹಚ್ಕೂಡ್ದು. ಇವತ್ತು ಪೊಲೀಸರು 8 ಗಂಟೆದ್ದ ಸ್ಟಾರ್ಟ್ ಆಗಿದ್ದು 10 ಗಂಟೆದ್ದ ಕ್ಲೋಸ್ ಮಾಡ್ಬೇಕು ಅಂತಂದೇಳಿ ಅಲೌನ್ಸು ಮಾಡ್ಯಾರ. ಅದ್ರ ಪ್ರಕಾರ ಯಾರೂ ಡಿಜೆ ಹಚ್ಚಬೇಡ್ರಿ. ಡಿಜೆ ಹಚ್ಚಿ ಸಲುವಾಗಿನ ಡಿಜೆ ಆಗಲಿ, ಡೊಳ್ಳು ಕುಣಿತ, ಜಾನಪದ ಗೀತೆಗಳು ಅವನ್ನೆಲ್ಲ ಬೇಕಾದಷ್ಟು ನೀವು ಮಾಡಿದ್ರು ಕೂಡ ಡಿಜೆ ಹಚ್ಚೋದ್ ಬಿಟ್ಟರು ಯಾರಾದ್ರೂ ಈಗ ಹುಷಾರಿಲ್ದನಾದ್ರೆ ಹಾರ್ಟ್ ಸಮಸ್ಯೆ ಆಕತಿ. ಹಾರ್ಟ್ ಆಗಿ ಇವತ್ತು ಸಣ್ಣ ಮಕ್ಕಳಿಗೂ ಡಿಜೆ ಹಚ್ಚಿದ್ರೆ ಸಾವನ್ನು ಬರುವುದು ಸುಲಭ. ಆಮೇಲೆ ಹಿರಿಯರು ವಯಸ್ಸಾದವರು ಮನೆ ಒಳಗಿರ್ತಾರ, ಅವ್ರಿಗೆ ಹಾರ್ಟ್ ಸಮಸ್ಯೆ ಆಕತಿ. ಇವತ್ತು ಡಿಜೆ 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 ಅಂತಂದು ಹೇಳಿ ಎಲ್ಲರೂ ಆ ಡಿಜೆ ದಯವಿಟ್ಟು ಇವತ್ತು ಪೊಲೀಸ್ ಅಧಿಕಾರಿಗಳು ಯಾವ ಕಡೆ ಅಂತ ಅವ್ರು ನೋಡ್ಬೇಕು, ಯಾವ ಕಡೆ ಅಂತ ಅವರು ಗಮನಿಸ್ಬೇಕು. ಅದಕ್ಕೋಸ್ಕರ ಪೊಲೀಸ ಸಿಬ್ಬಂದಿಗೂ ಎಲ್ಲರೂ ನಾಡಿನ ಜನತೆಯರು ನೀವೆಲ್ಲರೂ ಕೂಡಿ ಅವ್ರಿಗೆ ಸಹಕಾರ ಕೊಡಬೇಕು ಅಂತ ನಿಮ್ಮಲ್ಲಿ ವಿನಂತಿಸುತ್ತೇನೆ.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ 27 ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.